ಉತ್ತರ ಕನ್ನಡ ಕೈ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಈಗ ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ಕ್ಷೇತ್ರದಾದ್ಯಂತ ಕೂಡ ಮಿಂಚಿನ ಸಂಚಾರವನ್ನ ಮಾಡ್ತಿದ್ದಾರೆ ಅಂಜಲಿ ನಿಂಬಾಳ್ಕರ್. ಹೋದಲ್ಲೆಲ್ಲ ಅಂಜಲಿ ಅವರಿಗೆ ಭರ್ಜರಿಯಾಗಿ ಸ್ವಾಗತ ಸಿಗ್ತಾ ಇದೆ. ಜನರಿಂದ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಆರತಿ ಬೆಳಗಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಶುಭ ಹಾರೈಸಿದ್ದಾರೆ ಕ್ಷೇತ್ರದ ಜನರು. ಕ್ಷೇತ್ರದ ಜನ ಮನೆ ಮಗಳಂತೆ ನನ್ನನ್ನ ನೋಡ್ಕೊಳ್ತಿದ್ದಾರೆ ಅಂತ ಅಂಜಲಿ ನಿಂಬಾಳ್ಕರ್ ಅವರು ಹೇಳಿದ್ದಾರೆ. 5 ಗ್ಯಾರಂಟಿಗಳನ್ನ ನೀಡಿ ಬಡ ಜನರ ಬೆನ್ನಿಗೆ ನಮ್ಮ ಸರ್ಕಾರ ನಿಂತಿದೆ. ಹೀಗಾಗಿ ಜನತೆ ಹೋದ ಕಡೆಯಲ್ಲೆಲ್ಲ ನನಗೆ ಪ್ರೀತಿ ತೋರಿಸ್ತಿದ್ದಾರೆ. ಖಾನಾಪುರದ ಮೇಲೆ ನಮ್ಮ ಸರ್ಕಾರದ ಋಣ ಬಹಳಷ್ಟಿದೆ. ನಾನು ಶಾಸಕಿ ಆಗಿದ್ದಾಗ ಕ್ಷೇತ್ರವನ್ನ ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇನೆ. ಈಗಲೂ ಕೂಡ ನನ್ನ ಸಂಸದೆ ಆಗ್ಬೇಕು ಅಂತಂದ್ರೆ ನನಗೋಸ್ಕರ ನೀವು ಮತವನ್ನ ಹಾಕಬೇಕು, ನನ್ನನ್ನ ಸಂಸದೆಯಾಗಿ ಆಯ್ಕೆ ಮಾಡಿ ಅಂತ ಜನರಿಂದ ಆಶೀರ್ವಾದ ಪಡ್ಕೊಳ್ತಾ ಮತಯಾಚನೆಯನ್ನ ಮಾಡಿದ್ದಾರೆ ಅಂಜಲಿ ನಿಂಬಾಳ್ಕರ್ ಅವರು.
ಮೇಡಮ್ ಇಲ್ಲೇ ನೆರಳಿದೆ.
ಈ ಬಾರಿ ಕೇಳಿದೆ ಹೆಂಗ್ ಅಂತ, ಬ್ಯಾಗ್ ಸಿಕ್ಕಿದೆ ನಿಮ್ಗೆ? ಇಲ್ಲ, ಬ್ಯಾಗ್ ಸಿಕ್ಕಿಲ್ಲ, ನಮ್ಮ ಅಕ್ಕ ಹೇಳ್ತಾ ಇದ್ರು ಅಂಜಲಿ ತಾಯಿ ಬರ್ತಿದ್ರು.
ಯಾವತ್ತು ನಾನೇನು ಹೇಳುತ್ತಾ ಅಂತಂದ್ರೆ.
ಲೋಕಸಭಾ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿಯಾದಂತಹ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಭರ್ಜರಿಯಾದಂತಹ ಒಂದು ಪ್ರಚಾರ ಮಾಡ್ತಾ ಇದ್ದಾರೆ. ಹೋದಲೆಲ್ಲವೂ ಸಹಿತ ಅವರಿಗೆ ಜನಬೆಂಬಲ ಸಿಗ್ತಾ ಇದೆ. ಈಗ ಅವರು ನನ್ನ ಜೊತೆ ಇದ್ದಾರೆ. ಮೇಡಮ್, ವಿಶೇಷವಾಗಿ ತಮಗೆ ಮಹಿಳೆಯರು ಇವತ್ತು ವಿಶೇಷವಾಗಿ ಆಹ್ವಾನ ಮಾಡ್ತಾರೆ, ಉಡಿ ತುಂಬುತ್ತಾ ಇದ್ದಾರೆ. ಏನು ಹೇಳ್ತಾರೆ ಮೇಡಮ್ ಮಹಿಳೆಯರೆಲ್ಲ?
ಹೌದು ನೋಡಿ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ 10 ತಿಂಗಳ ಆಗಿದೆ. ಈಗ ಕಳೆದು 23 ಇಲೆಕ್ಷನ್ಗೆ ನಾವು ಎಲ್ಲರಿಗೆ ಪ್ರತಿಯೊಂದು ಊರಲ್ಲಿ ಹೇಳಿ ಹೋಗಿ ಹೇಳಿದೆ, ಗ್ಯಾರಂಟಿ ಕಾರ್ಡ್ ಸಿಗ್ತದೆ ನಿಮಗೆ. ಮುಖ್ಯವಾಗಿ ಇದರಲ್ಲಿ ಮಹಿಳೆಯರಿಗೆ, ಯುವಕರಿಗೆ, ಮತ್ತು ಮನೆಯಲ್ಲಿ ಏನು 5 kg ಅಕ್ಕಿ ಸಿಗ್ತಾ ಇತ್ತು, ಅದು 10 kg ಮಾಡ್ತಾರೆ. ಜ್ಯೋತಿ, ಗೃಹ ಜ್ಯೋತಿಯಿಂದ 200 ಯೂನಿಟ್ ಕೂಡ ಫ್ರೀ ಮಾಡ್ತಾರೆ ಅಂತ. ಆದರೆ ಆ ಟೈಮ್ನಲ್ಲಿ ಎಲ್ಲರೂ BJP ಲೀಡರ್ಸ್ದು ಮಾತು ಕೇಳಿ ಕೇಳಿ ಕೇಳಿ, ಇಲ್ಲ ಸುಳ್ಳು ಭರವಸೆ ಇದು, ಕಾಂಗ್ರೆಸ್ ಏನು ಯಾವಾಗಲೂ ಏನು ಕೊಟ್ಟಿಲ್ಲ, ಈ ಥರ ಎಲ್ಲ ಮಾತು ಬಂದಿತ್ತು. ಆದರೆ ಇವತ್ತು ಅವರೇ ಮಹಿಳೆಯರು, ಅವರೇ ಎಲ್ಲ ಜನ ಹಿರಿಯರು 10 ತಿಂಗಳ ಆಗಿದ ಮೇಲೆ ಹೇಳ್ತಾ ಇದ್ದಾರೆ, ನನ್ನ ಅಕೌಂಟ್ಗೆ 2000 ಸಿಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಅವರು ಏನು ಮಾತು ಕೊಟ್ಟಿದ್ರು ಅವರು ಮಾತಿಗೆ ಖಂಡಿತವಾಗಿ ಅವರು ಒಂದು ಸರ್ಕಾರ ಸ್ಥಾಪನೆ ಮಾಡಿ ಈಗ ಕೊಡ್ತಾ ಇದ್ದಾರೆ ಅಂತ. ಸೊ ಅದೇ ನಿಟ್ಟಿನಲ್ಲಿ ಎಲ್ಲರಿಗೆ ಸಿಗ್ತಕ್ಕಂಥ ಭರೋಸೆ, ವಿಶ್ವಾಸದಿಂದ ಏನು ನಾವು ಬಡವ್ರಿಗೋಸ್ಕರ ಕೆಲಸ ಮಾಡಲಿಕ್ಕೆ, ಏನು ರಾಜಕಾರಣದಲ್ಲಿ ಏನು ಸಮಾಜ ಸೇವೆ ಮಾಡಲಿಕ್ಕೆ ಬಂದಿದ್ದೀವಿ, ಅದು ಕಣ್ಣಲ್ಲಿ ನೋಡಿದ ತಕ್ಷಣ ಅದು ಒಂದು ಭಾಳ ಖುಷಿ ಸಂದರ್ಭ ಅನ್ಸುತ್ತೆ ಇದೆ. ಯಾಕಂದ್ರೆ ನಮ್ಮ ತಾಲೂಕ ಭಾಳ ಬಡವ್ರ ತಾಲೂಕ, ಎಸ್ಪೆಷಲಿ ಖಾನಾಪುರ ತಾಲೂಕ, ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಖಾನಾಪುರದ ತಾಲೂಕ ಭಾಳ ಬಡವರು. ಇಲ್ಲಿ 97 to 98% ಇವತ್ತು ವಿದ್ಯುತ್ ಬಿಲ್ ಕಟ್ತಾ ಇಲ್ಲ ಜನ, ಝೀರೋ ಬಿಲ್. ಅದು ಒಂದು ದೊಡ್ಡ ಶಕ್ತಿ ಇವರಿಗೆ, ಎಲ್ಲ ಹೊಲಲ್ಲಿ ಕೆಲಸ ಮಾಡೋರು ಜನ. ಸೊ ಅಂಥ ಪರಿಸ್ಥಿತಿನಲ್ಲಿ 4,500 5,000 ದುಡ್ಡು ಅಕೌಂಟ್ಗೆ ತಿಂಗಳಿಗೆ ಬರ್ತಾ ಇದೆ ಅಂತ ಒಂದು ದೊಡ್ಡ ಕೊಡುಗೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅಟ್ಲೀಸ್ಟ್ ಖಾನಾಪುರ್ಗೆ ಅಂತ ಭಾಳ ದೊಡ್ಡ ಋಣ ಸರ್ಕಾರದ್ದು ಇದೆ ನಮ್ಮ ಮೇಲೆ.
ಅದೇ ಅಭಿವೃದ್ಧಿ ಇಟ್ಟುಕೊಂಡು ತಾವು ಮತಯಾಚನೆ ಮಾಡ್ತೀರಿ ಮೇಡಮ್ ಇವತ್ತು?
ಎಸ್, ಅದೇ ಅಭಿವೃದ್ಧಿ ಕೂಡ. ಮತ್ತೆ ನಾನು ವೈಯಕ್ತಿಕವಾಗಿ ಶಾಸಕಿ ಆಗಿ ಇಲ್ಲಿ ಏನು ಕೆಲಸ ಮಾಡಿದ್ದೀನಿ, ಪ್ರತಿಯೊಂದು ಊರಿಗೆ school rooms, PHC upgradation, ಮತ್ತು ಅಂಗನವಾಡಿ, ರಸ್ತೆ, ಲೈಟ್ ಎಲ್ಲ ಇಡೀ ತಾಲೂಕದು 60 ವರ್ಷದಿಂದ ಕರೆಂಟ್ ಲೈಟ್ಸ್ ಇದು ಏನು ವೈರ್ಸ್ ಇದೆ ಅದು ಬದಲಾವಣೆ ಮಾಡಿದ್ದೀನಿ. 60 ವರ್ಷ ಆಗಿದ್ದ ಮೇಲೆ ಇದು ಬದಲಾವಣೆ ಎಲ್ಲ. ಸೊ ಅದಕ್ಕೆ ನನ್ನ ಕೆಲಸ ಕೂಡ ಅವ್ರ ಮುಂದೆ ಇದೆ. ಮತ್ತು ಪ್ಲಸ್ ಈ 10 ತಿಂಗಳದು ಸಿದ್ದರಾಮಯ್ಯ ಅವರು ಸರ್ಕಾರ, DK Shivakumar ಅವರು ಸರ್ಕಾರ ಏನು ನಡೆಸ್ತಾ ಇದ್ದಾರೆ, ಅವ್ರದ್ದು ಕೆಲಸ ಕೂಡ ಎಲ್ಲರ ಜನರ ಮುಂದೆ ಇದೆ. ಆ ನಿಟ್ಟ ಮೇಲೇ ನಾನು ಎಲ್ಲರ ಜನರಿಗೆ ವಿನಂತಿ ಮಾಡ್ತಾ ಇದ್ದೀನಿ, ಪಕ್ಷ ಬಿಟ್ಟು ನನ್ನ ವೈಯಕ್ತಿಕ ಕೆಲಸ ಕೂಡ ನನ್ನ ತಾಲೂಕಿನಲ್ಲಿ ಏನು ಜನರ ಪರ ಕೆಲಸ ಮಾಡಿದ್ದೀನಿ ಅದು ನೋಡಿಕೊಂಡು ಕೂಡ ಈ ಅಭ್ಯರ್ಥಿಗೆ, ನಿಮ್ಮ ಮನೆ ಮಗಳಿಗೆ ತಾವು ಎಲ್ಲರೂ ಮತ ಹಾಕಬೇಕು ಅಂತ ಕೂಡ ಕೈ ಮುಗಿದು ಎಲ್ಲರಿಗೆ ವಿನಂತಿ ಮಾಡ್ತಾ ಇದ್ದೇನೆ.
ಪ್ರಮುಖವಾಗಿ ಇಲ್ಲಿ ವಿಷಯ ಪ್ರಸ್ತಾಪ ಆಗ್ತಾ ಇರೋದು ವ್ಯಕ್ತಿ ನೋಡಿ ಪಕ್ಷ ನೋಡ್ಲಿಕ್ಕೆ ಹೋಗಬೇಡಿ ಅಂತೇಳಿ.
ಹೌದು, ಪ್ರಮುಖವಾಗಿ ಎಲ್ಲ ಜನ JDS ಇಂದ, BJPಯಿಂದ, ಕಾಂಗ್ರೆಸ್ ಇಂದ ಕೂಡ ಕೆಲವ್ರು ಜನರದು ನೋಡಿ ಮನೆಯಲ್ಲಿ ಭಿನ್ನ ಭಿನ್ನ ಅಭಿಪ್ರಾಯ ಇರ್ತಕ್ಕಂಥ ಜನ ಕೂಡ ಇದೆ. ಆದರೆ ಇವತ್ತು ನಾನು ನೋಡಿದ್ರೆ ಎಲ್ಲರೂ ಸ್ವಂತ ಸ್ವಂತ ಅಭಿಮಾನ, ಸ್ವಂತ ಈಗೋಸ್ ಎಲ್ಲ ಸೈಡ್ಗೆ ಇಟ್ಕೊಂಡು ಕಾಂಗ್ರೆಸ್ ಪರ ಅಂಜಲಿ ತಾಯಿಗೆ ಈ ಬಾರಿ ನಾವು ಗೆಲ್ ತೋರಿಸ್ತೀವಿ ಅಂತ ಕೂಡ ಅವ್ರ ಕಡೆಯಿಂದ ಅದು ಮಾತು ಬರ್ತಾ ಇದೆ. ಅದು ದೊಡ್ಡ ಆಶೀರ್ವಾದ ನಮ್ಮ ತಾಲೂಕಾ ಜನರದು ನನ್ನ ಮೇಲೆ ಅಂತ ಭಾವಿಸ್ತಾ ಇದ್ದೇನೆ.
ಹೋದೆಲ್ಲ ಖಾನಾಪುರ ತಾಲೂಕಿನ ಒಂದೇ ಒಂದು ಮಾತು, ಅಂಜಲಿ ತಾಯಿಗೆ ಈ ಬಾರಿ ನಾವು ಮತ ಹಾಕ್ತೀವಿ, ಸಂಸಾರನಾಗಿ ಮಾಡ್ತೀವಿ ಅಂತೇಳಿ.
ಎಸ್, ಖಂಡಿತ ಅವರು ನಿರ್ಧಾರ ತಗೊಂಡಿದ್ದಾರೆ ಆ ಥರ. ಯಾಕೆಂದ್ರೆ ಕಳೆದು 2-3 ದಿವಸದಿಂದ ನಾನು ನಮ್ಮ ZP level meeting ಮುಗಿದ ಮೇಲೆ ಈಗ ಹಿರಿಯರ ಮನೆಗೆ ಹೋಗ್ತಾ ಇದ್ದೇನೆ. ಪ್ರತಿಯೊಂದು ಊರಲ್ಲಿ ಎಷ್ಟು ಸಾಧ್ಯ ದೊಡ್ಡ ದೊಡ್ಡ ಊರಿದೆ ಅಲ್ಲಿ ಹಿರಿಯರು ಎಲ್ಲ ಮುಖಂಡರು ಈ ಮಾತು ತರ್ತಾ ಇದ್ದಾರೆ. 97% ಇಡೀ ಊರ್ ನಿಮಗೆ ವೋಟ್ ಹಾಕಿ ತೋರಿಸ್ತೀವಿ ಅಂತ ಈಗ ಹೇಳಲ್ಲ, ತೋರಿಸ್ತೀವಿ ಅಂತ ಕೂಡ ಮಾತು ಬರ್ತಾ ಇದೆ.
Okay, thank you madam.
Thank you.
ಈಗಾಗಲೇ ನಾನು ಮನೆ ಮನೆಗೆ ಪ್ರಚಾರವನ್ನು ಆರಂಭಿಸ್ತೇನೆ. ಪ್ರತಿ ಮನೆಗೂ ಇವತ್ತು ನಾನು ಬೇಡ್ತಾ ಇರೋದಷ್ಟೇ, ನಾನು ನಿಮ್ಮ ಮನೆ ಮಕ್ಕಳು, ನನಗೆ ಆಶೀರ್ವಾದ ಮಾಡ್ತಿದ್ರೆ ಅಷ್ಟೇ ರೆಸ್ಪಾನ್ಸ್ ಇವತ್ತು ಜನತೆ ಕೊಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಕೈ ಅಭ್ಯರ್ಥಿಯ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಎಲ್ಲ ಪಸೋರ್ಗೊಪ್ಪ, TV5 Uttara Kannada.